Hi hello welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಭಾನುವಾರ ಮತ್ತು ಸೋಮವಾರದ್ದು ಎರಡು ದಿನದ್ದು ಆ್ಯಡ್ ಮಾಡಿ ಹಾಕಿದ್ದೀನಿ. ಆವತ್ತಿನ ದಿನ ನಮಗೆ ಹಬ್ಬಕ್ಕೆ ಪ್ರಿಪ್ರೇಷನ್ ಇತ್ತು. ಪಿತೃಪಕ್ಷ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಹಬ್ಬ ತಿಂಡಿ ಮಾಡಬೇಕಲ್ಲ, ಅದಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಫಸ್ಟು ತಿಂಡಿ ಚಕ್ಲಿ ಉಪ್ಪಿಟ್ಟು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅಕ್ಕಿ, ಚಿಕನ್ ಉಂಡೆಗೆ ಮಾತ್ರ ಅಕ್ಕಿ ಹುರ್ಕೊಂಡು ಕಡಲೆ ಎಲ್ಲ ಬಿಸಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇಲ್ಲಿ ಮಿಲ್ಗೆ ಹೋಗಬೇಕು ಬಿಡಿಸ್ಕೊಬರೋಕ್ಕೆ, ಅದಕ್ಕೆಲ್ಲನೂ ಹುರ್ಕೊಂಡು ರೆಡಿ ಮಾಡಿಕೊಂಡು ಬ್ಯಾಗ್ ಹಾಕ್ಕೊಂಡು ಇಲ್ಲಿ ನಮ್ಮ ಇವರು ನಮ್ಮ ಪಕ್ಕದ ಮನೆಯವರು, ನಮಗೆ ಅತ್ತೆನೇ ಆಗಬೇಕು ಅವರು. ಅವರು ಎಲ್ಲನೂ ನನಗೆ ಗೊತ್ತಿಲ್ಲ ಸ್ವಲ್ಪ ಮಾಡೋಕ್ಕೆ, ಅದನ್ನು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಏನೇನು ಹಾಕಬೇಕು, ಏನೇನು ಹಾಕ್ಬಾರ್ದು, ಮತ್ತು ಏನೇನು ಇದು ಮಾಡಬೇಕು ಎಲ್ಲ ಪ್ರತಿಯೊಂದು ಕೂಡ ನನಗೆ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಹೇಳ್ಕೊಡ್ತಾಯಿದ್ರು, ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎಲ್ಲನೂ ಬ್ಯಾಗ್ ಹಾಕ್ಕೊಂಡು ಈಗ ರೆಡಿ ಮಾಡಿಕೊಂಡು ಮಿಲ್ಗೆ ಹೋಗಬೇಕು. ಅವರು ಬರ್ತೀನಿ ಅಂತ ಅಂದಿದ್ದಾರೆ, ಜೊತೇಲಿ ಕರ್ಕೊಂಡೋಗು ಅಂದರು. ಅದಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅವರು ಕೂಡ, ಬೇಗ ಆಗುತ್ತೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಡ್ತಾ ಇದ್ದಾರೆ. ಈಗ ಇಬ್ಬರು ಸೇರಿಕೊಂಡೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ರೆಡಿ ಮಾಡ್ಕೊಂಡು ಈಗ ಮಿಲ್ಗೆ ಹೋಗಬೇಕು ಇದನ್ನು ತಗೊಂಡು. ಈಗ ನಾನು ಕೂಡ ರೆಡಿ ಆದೆ. ಈಗ ಹೊರಡಬೇಕು ಮಿಲ್ಗೆ. ಅದೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದೆಲ್ಲ ತಗೊಂಡು ಈಗ ಹೊರಡ್ತೀನಿ. ಬನ್ನಿ. ಈಗ ನಾನು ಕೂಡ ರೆಡಿಯಾಗಿ ಅವರು ಕೂಡ ರೆಡಿಯಾಗಿದ್ದಾರಾ ಅಂತ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಅವ್ರ ಮನೆಗೆ ಹೊರಟಿದ್ದೀನಿ. ಅವರು ಕೂಡ ರೆಡಿಯಾಗಿದ್ದರೆ ಇನ್ನೇನು ಕೆಲಸ ಇಲ್ಲ, ಹೊರಡೋದೆ. ನಾನು ಅವರು ಇಬ್ಬರು ಸೇರ್ಕೊಂಡು ಈಗ ಹೊರಡ್ತೀವಿ. ಈಗ ಅವರು ನಾವು ಎಲ್ಲ ಕೂಡ ರೆಡಿಯಾಗಿ ಬ್ಯಾಗ್ ತೊಗೊಂಡು ಒಂದು ಮಿಲ್ ಹತ್ರ ಹೋದ್ವಿ. ಒಂದು ಮಿಲ್ ಹತ್ರ ಅಂತೂ ತುಂಬಾ ರಶ್ ಇತ್ತು, ಕ್ಯೂ ನಿಂತಿದ್ರು. ಇನ್ನು ಇಲ್ಲಿ ಕಾಯ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಏನು ಮಾಡ್ದೆ, ಇನ್ನೊಂದು ಮಿಲ್ಲಿತ್ತು, ಅಲ್ಲಿಗೆ ಹೋದೋ. ಅಲ್ಲಿ ಸ್ವಲ್ಪ ಜನ ಕಮ್ಮಿ ಇದ್ದರು, ಜಾಸ್ತಿ ಜನ ಏನಿರಲಿಲ್ಲ. ಅಲ್ಲಿ ಬಿಡಿಸ್ಕೊಂಡು ಈಗ ನಂದು ಬಿಡ್ಸಾಯ್ತು. ಈಗ ಆಂಟಿ ಬಿಡಿಸ್ತಾಯಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾ ನಿಂತಿದ್ದೋ. ಇಲ್ಲಿ ಮಿಲ್ ಬಿಡಿಸ್ಕೊಂಡು ಎಲ್ಲ ಇಬ್ಬರದು ಮುಗೀತು. ಈಗ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಈಗ ಇಬ್ಬರು ಕೂಡ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೊರಡ್ತೀವಿ. ಈಗ ಮನೆ ಹತ್ರ ಹೋಗ್ಬಿಡೋಣ, ಬೇಗ ಬನ್ನಿ ಅಂತ ಅಂದ್ಬಿಟ್ಟು ಇಲ್ಲಿ ಮನೆ ಹತ್ರ ಬಂದೆ. ಇಲ್ಲಿ ಚಿಂಟು ಓಡಾಡ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಡೇ ಮಾರ್ನಿಂಗು ಇದು ತಿಂಡಿ ಎಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸಿಂಚನ ನಾನು ಇಬ್ಬರು ಕೂಡ, ಅವಳು ಬಂದು ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಲು. ಅದಕ್ಕೆ ಮೊದಲು ಚಕ್ಲಿ ಮಾಡಿಬಿಡೋಣ, ಆಮೇಲೆ ನಿಪ್ಪಟ್ಟು, ಆಮೇಲೆ ಬಾಕಿದೆಲ್ಲ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಈಗ ಚಕ್ಲಿದು ಹಿಟ್ಟೆಲ್ಲ ಕಲಸ್ಕೊಟ್ಲು, ಕಲಿಸ್ತಾ ಇದ್ದಾಳೆ. ಈಗ ಕಲಿಸ್ಕೊಡ್ತಾ ಇದ್ಲು. ಈಗ ಫಸ್ಟು ಚಕ್ಲಿದೆಲ್ಲ ಹಿಟ್ಟು ಕಲಸಾಯಿತು. ತುಂಬ ಚೆನ್ನಾಗಿ ಕಲಿಸ್ತಾಳೆ. ಈಗ ಅವಳು ನಾನು ಬೇಯಿಸ್ತೀನಿ ನೀನು ಒತ್ತು ಅಂತ ಹೇಳಿದ್ಲು.
ಸರಿ ಆಯಿತು ಅಂದ್ಬಿಟ್ಟು ನಾನು ಅವಳು ಚಕ್ಕುಲಿ ಎಲ್ಲ ಒತ್ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ಲು. ಕೆಳಗಡೆ ಬಟ್ಟೆ ಎಲ್ಲ ಹಾಸಿ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ಲು. ತುಂಬಾ ಹೆಲ್ಪ್ ಮಾಡಿದ್ಲು ಮಾತ್ರ. ಅವಳಿಲ್ಲ ಅಂದರೆ ತುಂಬಾ ಕಷ್ಟ ಆಗ್ಬಿಡೋದು. ಈಗ ನಿಂಗೆ ಒತ್ತಕ್ಕೆ ಬರಲ್ಲ ಬಿಡು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ನೀನೇ ಬೇಯಿಸು ಅಂತ ಅಂದ್ಬಿಟ್ಟು ಅವಳನ್ನ ಬೇಯಿಸೋಕ್ಕೆ ಅಂತ ಬಿಟ್ಟೆ. ಇಲ್ಲಿ ನಾನು ಚಕ್ಕುಲಿ ಎಲ್ಲ ಒತ್ಕೊಡ್ತಾಯಿದ್ದೆ. ಈಗ ಅವಳು ಎಣ್ಣೆಗೆ ಹಾಕಿ ಕರಿತಾ ಇದ್ದಾಳೆ. ತುಂಬಾ ಚೆನ್ನಾಗಿ ಬಂದಿದ್ದು ಚ ಚಕ್ಕುಲಿ ಅಂತೂ ಸೂಪರಾಗಿ ಬಂದಿತ್ತು ಈ ಸಲ ಅಂತೂ. ಎಲ್ಲ ಸಲಕ್ಕಿಂತ ಈ ಸಲ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಚಕ್ಕುಲಿ ಆಯಿತು. ಈಗ ನುಪ್ಪಿಟ್ಟು ಹಿಟ್ಟಿಗೆ ಕಲಿಸ್ಕೊಬಿಡೋಣ ಅಂತಂದ್ಬಿಟ್ಟು ಇಲ್ಲೆಲ್ಲ ಎಣ್ಣೆ ಎಷ್ಟು, ತುಪ್ಪ ಎಷ್ಟು ಎಲ್ಲ ಅಳತೆ ಮಾಡಿಕೊಂಡು ಅಳತೆ ಮಾಡಿಕೊಂಡು ಇಲ್ಲಿ ಹಾಕೋತಾ ಇದ್ದೀವಿ. ಈಗ ಚ ನುಪ್ಪಿಟ್ಟು ಹಿಟ್ಟು ಕಲಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅವಳು ಕಲಿಸ್ಕೊಟ್ಬಿಟ್ಟು ಹೊರಡ್ತಾಳೆ. ಯಾಕೆಂದರೆ ಅವ್ರ ಮನೇಲೂ ತಿಂಡಿ ಮಾಡಬೇಕಿತ್ತು. ಅದಕ್ಕೆ ಫಸ್ಟು ತುಪ್ಪ ಹಾಕ್ಕೊಂಡ್ವಿ. ನೆಕ್ಸ್ಟ್ ಎಣ್ಣೆ ಎಣ್ಣೆ ತುಪ್ಪ ಮೀಡಿಯಮಾಗಿ ಹಾಕಬೇಕು. ಸ್ವಲ್ಪನೂ ಕೂಡ ಜಾಸ್ತಿ ಆಯಿತು ಅಂದರೆ ಅದು ಎಲ್ಲ ಮುರಿದೋಗುತ್ತೆ. ಅದರಿಂದ ಮೀಡಿಯಮಾಗಿ ಹಾಕ್ಕೋಬೇಕು. ಅವಳು ಚೆನ್ನಾಗಿ ಕಲಿಸ್ತಾ ಇದ್ಲು. ಚೆನ್ನಾಗಿ ಮಸಾಲೆ ಏನೇನು ಬೇಕು ಎಲ್ಲನೂ ಆಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ನಾನು ಹೋಗಿದ್ದೆ. ಅವಳು ಕಲಿಸ್ತಾ ಇದ್ಲು. ಈಗೆಲ್ಲ ಕಲಿಸ್ಕೊಡ್ತಾಳೆ ಅವಳು. ನನಗೆ ಇದೇ ಫಸ್ಟು ಸಪ್ರೇಟಾಗಿ ತಿಂಡಿ ಮಾಡ್ಕೋತಾ ಇರೋದು. ಯಾಕೆಂದರೆ ಹೋದ ಸಲ ಎಲ್ಲ ನಮ್ಮ ಮಮ್ಮಿ ನಾವು ಎಲ್ಲ ಸೇರ್ಕೊಂಡು ಮಾಡ್ಕೊಂಡಿದ್ದು, ಅವರು ನನಗೆ ಹೆಲ್ಪ್ ಮಾಡಿದರು. ಈ ಸಲ ನಾನು ಒಬ್ಬಳೇ ಅಲ್ವಾ, ಯಾಕೆಂದರೆ ನಮ್ಮ ಅಜ್ಜಿ ಬಿದ್ದುಬಿಟ್ಟು ಕಾಲು ಆಪ್ರೇಷನ್ ಆಗಿದೆಯಲ್ಲ, ಅದಕ್ಕೋಸ್ಕರ ಸಿಂಚನ ಬಂದು ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾಳೆ. ನಂತರ ಇದಕ್ಕೆ ಕಾಯಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಶುಂಠಿ ಎಲ್ಲನೂ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಂಡು ಮಸಾಲೆ ಹಾಕಿ ಉಪ್ಪಿಟ್ಟಿಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಮಾಡೋದೇ ಅದೇ ರೀತಿ ಸ್ವಲ್ಪ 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 ನೀರು ಹಾಕ್ಕೊಂಡು ಅದನ್ನ ಈ ಥರ ಎಲ್ಲ ಮಿದಿಸ್ಕೊಂಡು ನೀಟಾಗಿ ಹೊಂದಿಸ್ಕೋಬೇಕು. ಆಗ ಚೆನ್ನಾಗಿರುತ್ತೆ ನಿಪ್ಪಟ್ಟು. ಒಬ್ಬೊಬ್ಬರು ಮಸಾಲೆ ಆಡಿಸಿ ಮಾಡಲ್ಲ, ಹಾಗೇ ಮಾಡ್ತಾರೆ. ಕಾಯಿ ತುರ್ದು ಹಾಕಿ, ಬೆಳ್ಳುಳ್ಳಿ ಜಜ್ಜಿ ಎಲ್ಲ ಹಾಕಿ ಮಾಡ್ತಾರೆ. ಆದರೆ ನಾವು ಮಸಾಲೆ ರುಬ್ಬಿ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ ಅದು. ಈ ಥರ ಉಂಡೆ ಎಲ್ಲ ಮಾಡ್ಕೊಂಡು ನಾದ್ಕೊಂಡು ಇದು ಮಾಡಬೇಕು. ಈ ಥರ ಚೆನ್ನಾಗಿರುತ್ತೆ. ನಮ್ಗೆ ಇದೇ ರೀತಿ ಇಷ್ಟ ಆಗೋದು. ನಮ್ಮ ಮನೇಲೆಲ್ಲ ಇದೇ ರೀತಿ ಇಷ್ಟಪಡ್ತಾರೆ. ಈ ಥರ ಉಂಡೆಗಳನ್ನಾಗಿ ಮಾಡಿಕೊಂಡೆ ಈ ಥರ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ಈ ಥರ ನಾದ್ಕೊಂಡು ಉಂಡೆ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೋಬೇಕು. ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇನ್ನು ಮಿಕ್ಕಿದ್ದ ಹಸಿಟ್ಟು ಎಲ್ಲನೂ ಈ ಥರ ಮಿಸ್ಕೊಂಡು ಸ್ವಲ್ಪ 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 ನೀರು ಹಾಕ್ಕೊಂಡು ಮಿದಿಸ್ಕೋಬೇಕು. ತುಂಬ ತೆಳು ಹೋದರೆ ಚೆನ್ನಾಗಿರಲ್ಲ, ಅದು ಹಾಳಾಗ್ಬಿಡುತ್ತೆ. ಆದ್ದರಿಂದ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಿದಿಸ್ಕೋಬೇಕು. ಈ ಥರ ಮಿದಿಸ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನಾಗಿ ಮಾಡಿಕೊಂಡು ಹಪ್ಪಳದ ಮಿಷಿನ್ ತಗೊಂಡು ಒತ್ಕೋಬೇಕು. ಆಗ ಚೆನ್ನಾಗಿ ಬರುತ್ತೆ. ಎಲ್ಲ ಹಿಟ್ಟು ಕೂಡ ಮೆತ್ತಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡೆ. ಆಮೇಲೆ ಸ್ವಲ್ಪ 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 ತಗೊಂಡು ಮಾಡಿದ್ರಾಯಿತು ಅಂದ್ಕೊಂಡು ಸ್ವಲ್ಪ ಇದು ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುತ್ತೆ. ನಮಗೆ ಈ ಥರನೇ ಇಷ್ಟ ಆಗೋದು. ಈ ಥರ ಕಲಿಸ್ಕೊಂಡು ಎಲ್ಲ ಕಲಸಿ ಮುಗೀತು. ಈಗ ಕಲಿಸ್ಕೊಂಡು ಮುಗೀತು.
ಇದು ಲಾಸ್ಟು, ಅದಕ್ಕೆ ಈ ಥರ ಮಾಡ್ಕೊತಾ ಇದ್ದೀನಿ. ಈಗ ಮುಗೀತು, ಈಗ ಹಿಟ್ಟು ಕಲಸಿ ಮುಗೀತು. ನೆಕ್ಸ್ಟ್ ಈಗ ಒತ್ಕೋಬೇಕು ಚೆನ್ನಾಗಿ. ಸಿಂಚೋರು ನನಗೆ ಈ ಥರ ಮಾಡ್ಕೊಟ್ಬಿಟ್ಟು ಅವರು ಹೋಗ್ತಾರೆ. ಅವ್ರ ಮನೇಲಿ ತಿಂಡಿ ಮಾಡಬೇಕಲ್ವ, ತುಂಬ ಲೇಟಾಗೋಯಿತು. ಅದಕ್ಕೋಸ್ಕರ ಈಗ ಅವಳು ಹೊರಟೋಗ್ತಾಳೆ. ಈಗ ನಾನು ಮಾಡ್ಕೋಬೇಕು. ಇನ್ನೊಬ್ರು ಅಕ್ಕ ಬರ್ತಾರೆ, ಅವ್ರಿಗೂ ಹೇಳಿದ್ದೀನಿ, ಅವರು ಕೂಡ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಹೆಲ್ಪ್ ಮಾಡಿಕೊಡ್ತಾರೆ ಬಂದು. ಈಗ ಇದು ಮಾಡ್ಕೋಬೇಕು. ಈ ಸಲ ಅಂತೂ ತುಂಬಾ ರಿಸ್ಕ್ ಆಗ್ಬಿಡ್ತು. ಒಬ್ಬಳೇ ಬೇರೆ, ಇವ್ರು ಹೆಲ್ಪ್ ಮಾಡಲಿಲ್ಲ ಅಂದರೆ ತುಂಬಾ ಕಷ್ಟ ಆಗ್ಬಿಡೋದು. ಇವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು ಬಂದು. ಇಲ್ಲಾಂದಿದ್ರೆ ಒಬ್ಬಳಿಗೆ ಸುಪ್ ಸ್ವಲ್ಪ ತುಂಬಾ ಅಂದರೆ ತುಂಬಾ ಹಿಂಸೆ ಆಗ್ಬಿಡೋದು. ಏಕೆಂದರೆ ಅಮ್ಮಂಗೆ ಬೇರೆ ಆ ಥರ ಆಗ್ಬಿಟ್ಟೈತಲ್ಲ ಅಜ್ಜಿಗೆ, ಅಮ್ಮ ಬೇರೆ ಅವ್ರ ಹತ್ರ ಜೊತೇಲಿದ್ದರು. ಈಗ ಅವರು ಬಿಟ್ಟು ಬರೋಕ್ಕಾಗಲ್ಲ, ತುಂಬಾ ಕಷ್ಟ ಆಗ್ಬಿಡ್ತು. ಯಪ್ಪ ಸಾಕಾಯಿತು ಮಾತ್ರ ನಿಜವಾಗ್ಲೂ. ಅವರು ಬೇರೆ ಅರ್ಧದಲ್ಲೇ ಹೊರ್ಟೋಗ್ಬಿಟ್ರಲ್ಲ. ಏಕೆಂದರೆ ಅವರು ತಿಂಡಿ ಮಾಡಬೇಕಿತ್ತಲ್ಲ, ಇನ್ನು ಹೋಗಲಿಲ್ಲ ಅಂದರೆ ಕಷ್ಟ ಅಲ್ವಾ. ಈಗ ನಮಗೆ ಮಾಡಿಕೊಡ್ತಾ ಕುತ್ಕೊಂಡ್ರೆ ಅವ್ರಿಗೂ ಪಾಪ ಹಿಂಸೆ ಆಗುತ್ತೆ. ಅಯ್ಯಪ್ಪ ತುಂಬಾ ತುಂಬಾ. ಚಕ್ಲಿ ನಿಪ್ಪಟ್ಟು ಎರಡು ಮುಗಿದ್ರೆ ಇನ್ನು ಬಾಕಿದೆಲ್ಲ ಈಸಿಯಾಗಿ ಮಾಡ್ಕೊಬೋದು, ಒಬ್ಬರೇ ಮಾಡ್ಕೊಬೋದು. ಅದೇನು ತುಂಬಾ ರಿಸ್ಕ್ ಅನಿಸಲ್ಲ. ಅದರಿಂದ ಸ್ವಲ್ಪ ಬಂದು ಹೆಲ್ಪ್ ಮಾಡಿಕೊಡ್ತಾ ಇದ್ದಾಳೆ ಅವಳು. ಈಗ ಹಿಟ್ಟೆಲ್ಲ ಕಲಿಸ್ಕೊಟ್ಬಿಟ್ಟು ಸಿಂಚನ ಅವ್ರ ಮನೆಗೆ ಹೋದ್ಲು, ಅಲ್ಲೂ ಮಾಡಬೇಕಿತ್ತು ಅದಕ್ಕೋಸ್ಕರ. ಇನ್ನು ನಾನು ಇನ್ನೊಬ್ರು ಅಕ್ಕ ಬಂದಿದ್ದಾರೆ ಅಂತಂದ್ನಲ್ಲ, ಶ್ವೇತಕ್ಕ ಅಂತ, ಅವರು ನನಗೆ ಉಂಡೆ ಕಟ್ ಉಂಡೆ ಎಲ್ಲ ಕಟ್ಕೊಡ್ತಾಯಿದ್ರು. ನಾನು ಹೊತ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದೇನು ತುಂಬಾ ಈಸಿ, ಅಷ್ಟೇನು ಕಷ್ಟ ಆಗಲ್ಲ. ಅದಕ್ಕೆ ಎಲ್ಲ ಹೊತ್ಕೊಂಡು ಇಲ್ಲೆಲ್ಲ ಬೇಯಿಸ್ಕೊತಾ ಇದ್ದೀವಿ. ಅಕ್ಕ, ನಾನು, ಅತ್ತೆ, ಅಮ್ಮು ಎಲ್ಲ ಕೂತಿದ್ದಾರೆ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. Take care.